ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಅರವತ್ತೆರಡನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಪುರುಷ ಸ್ವತಂತ್ರತೆಯ ಪರಮ ಸಿದ್ಧಿಯದೇನು? ಧರಣಿಗನುದಿನದ ರಕ್ತಾಭಿಷೇಚನೆಯೇ? ಕರವಾಲವನು ಪುಷ್ಪಸರವೆಂದು ಸೆಳೆದಾಡೆ ಪರಿಮಳವ ಸೂಸುವುದೇ ಮಂಕುತಿಮ್ಮ. ಪುರುಷ ಸ್ವತಂತ್ರತೆಯ ಪರಮಸಿದ್ಧಿ ಅದೇನು? ಧರಣಿಗೆ ಅನುದಿನದ ರಕ್ತಾಭಿಷೇಚನೆಯೇ? ಕರವಾಲವನು ಪುಷ್ಪಸರವೆಂದು ಸೆಳೆದಾಡೆ ಪರಿಮಳವ ಸೂಸುವುದೇ ಮಂಕುತಿಮ್ಮ. ಪುರುಷ ಅಂದರೆ ಶಕ್ತಿ, ಪರಮ ಅಂದರೆ ಸರ್ವೋಚ್ಚ, ಸಿದ್ಧಿ ಅಂದರೆ ಪ್ರಯೋಜನ, ಧರಣಿ ಅಂದರೆ ಭೂಮಿ, ಅನುದಿನ ಅಂದರೆ ಪ್ರತಿನಿತ್ಯ, ಅಭಿಷೇಚನೆ ಅಂದರೆ ಅಭಿಷೇಕ, ಕರವಾಲ ಅಂದರೆ ಕತ್ತಿ, ಸೆಳೆದಾಡೆ ಅಂದರೆ ಎಳೆದಾಡಿದರೆ, ಪರಿಮಳ ಅಂದರೆ ಸುಗಂಧ. ಪ್ರಸ್ತುತ ಜಗತ್ತಿನ ವಿದ್ಯಮಾನಗಳ ಕುರಿತು ಮಾನ್ಯ ಗುಂಡಪ್ಪನವರು ಆ ದಿನಗಳಲ್ಲೇ ಇಷ್ಟೊಂದು ಅದ್ಭುತವಾಗಿ ಬರೆದಾಗಿದೆ. ಎಲ್ರಿಗೂ ಸ್ವತಂತ್ರ ಬಂದುದರ ಪರಿಣಾಮ ಏನಾಗಿದೆ? ಅವರೆಲ್ಲ ಸಾಧಿಸಿದ್ದಾದರೂ ಏನು? ಇದರಿಂದ ಆಗಿರೋ ಪರಿಣಾಮ ಏನಪ್ಪಾ ಅಂತಂದ್ರೆ ಕೇವಲ ಯುದ್ಧ, ಕಲಹ. ಹಾಗೆಯೇ ಈ ಭೂತಾಯಿಗೆ ಪ್ರತಿನಿತ್ಯವೂ ರಕ್ತದಿಂದ ಸ್ನಾನ ಅಷ್ಟೆ. ಬೀಸೋ ಕತ್ತಿಯನ್ನ ಹೂವಿನ ಮಾಲೆ ಅಂತ ಭಾವಿಸ್ಕೊಂಡು ಎಳೆದಾಡಿದ್ರೆ ಇದರ ಪರಿಣಾಮ ಏನಾಗಬಹುದು? ಕೈಯೆಲ್ಲ ರಕ್ತ ಆಗ್ತದಷ್ಟೆ. ಇದನ್ನು ಬಿಟ್ಟು ಅದರಿಂದ ಹೂವಿನ ಸುಗಂಧವನ್ನ ಹರಡೋದಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ ಅನ್ನೋ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪುರುಷ ಅಂತಂದ್ರೆ ಗಂಡಸು ಅನ್ನೋ ಅರ್ಥದಲ್ಲಿ ಸಾಮಾನ್ಯವಾಗಿ ಬಳಸ್ತೇವೆ. ಆದರೆ ವಾಸ್ತವದಲ್ಲಿ ಪುರುಷ ಅಂದ್ರೆ ಶಕ್ತಿ. ಪುರೇ ಶಯತೀತಿ ಪುರುಷ, ಚೇತನ ಅಂಥೇಳಿ ಅಸ್ತಿತ್ವವನ್ನು ಸೂಚಿಸುವಾಗ, ಕ್ರಿಯಾಶೀಲತೆಯನ್ನು ಸೂಚಿಸುವಾಗ ಚೈತನ್ಯ ಅಂಥೇಳಿ ಕರೀತಾರೆ. ಈ ಕಾರಣಕ್ಕಾಗಿಯೇ ದೇವರನ್ನ ಸೂಚಿಸುವಾಗ ಪರಮ ಅಂದ್ರೆ ಸರ್ವೋಚ್ಚ, ಪುರುಷ ಅಂದ್ರೆ ಶಕ್ತಿ ಅನ್ನುವ ಅರ್ಥದಲ್ಲಿ ಪರಮ ಪುರುಷ ಅಥವಾ ಪರಮಾತ್ಮ ಅಂತ ಕರೀತಾರೆ.
ಒಟ್ನಲ್ಲಿ ಪುರುಷ ಅಂತಂದ್ರೆ ಶಕ್ತಿ. ಈ ಶಕ್ತಿಯ ಉಪಯೋಗ ರಕ್ಷಣೆಗೆ ಮಾತ್ರ. ಪರಮಪುರುಷ ಯಾವ ರೀತಿಯಲ್ಲಿ ತನ್ನ ಸರ್ವೋಚ್ಚ ಶಕ್ತಿಯನ್ನ ಜಗತ್ತಿನ ರಕ್ಷಣೆಗೆ ವಿನಿಯೋಗಿಸ್ತಾನೋ ಹಾಗೇನೆ ಈ ಜಗತ್ತಿನಲ್ಲಿ ಹೆಚ್ಚು ಶಕ್ತಿ ಇರುವವರು ತಮಗಿಂತ ಕಡಿಮೆ ಶಕ್ತಿ ಇರುವವರನ್ನ ರಕ್ಷಣೆ ಮಾಡಬೇಕು. ಆ ಶಕ್ತಿಯನ್ನ ಕೇವಲ ಆತ್ಮರಕ್ಷಣೆಗಾಗಿ ಹಾಗೆಯೇ ಬೇರೆಯವರನ್ನ ರಕ್ಷಣೆ ಮಾಡೋದಕ್ಕೆ ಮಾತ್ರ ಉಪಯೋಗಿಸಬೇಕು. ಇದೇ ಧರ್ಮ. ಇಲ್ಲಿ ಶಕ್ತಿ ಅಂತಂದ್ರೆ ಕೇವಲ ದೈಹಿಕ ಶಕ್ತಿ ಮಾತ್ರ ಅಲ್ಲ, ಎಲ್ಲ ರೀತಿಯ ಶಕ್ತಿಯೂ ಇದರ ವ್ಯಾಪ್ತಿಗೆ ಬರ್ತದೆ. ದೇಹಬಲ, ಬುದ್ಧಿಬಲ, ಜನಬಲ, ಧನಬಲ, ಅಧಿಕಾರ ಬಲ ಇತ್ಯಾದಿ. ಹೀಗೆ ಯಾವುದೇ ರೀತಿಯ ಶಕ್ತಿ ಜಾಸ್ತಿ ಇದ್ರೂ ಕೂಡ ಅದನ್ನ ಬೇರೆಯವರ ರಕ್ಷಣೆಗೆ ಮಾತ್ರ ಉಪಯೋಗ ಮಾಡೋದು ಧರ್ಮ. ಆದರೆ ಇದು ಆಗಲ್ವಲ್ಲ, ಇದೇ ಬೇಜಾರು. ಹೀಗೆ ನಮ್ಮಲ್ಲಿರುವ ಯಾವುದೇ ಅಧಿಕ ಶಕ್ತಿಯನ್ನ ಬೇರೆಯವರ ರಕ್ಷಣೆಗೋಸ್ಕರ ಉಪಯೋಗಿಸಿದ್ದೇ ಆದಲ್ಲಿ ಈ ಜಗತ್ತನ್ನ ಸ್ವರ್ಗದ ಮಹಲನಾಗಿಸಬಹುದು ಸ್ನೇಹಿತರೆ. ಇದಕ್ಕೆ ದೈವಿಕ ಗುಣಗಳು ಬೇಕಷ್ಟೇ. ಬೇರೆಯವರ ರಕ್ಷಣೆಗಾಗಿ ನಮ್ಮ ಶಕ್ತಿಯನ್ನ ಉಪಯೋಗ ಮಾಡದಿದ್ರೂ ಕೂಡ ಪರವಾಗಿಲ್ಲ, ಆದರೆ ನಮ್ಮ ಸ್ವಾರ್ಥಕ್ಕಾಗಿ, ಪರರ ಭಕ್ಷಣೆಗಾಗಿ ನಾವು ನಮ್ಮ ಶಕ್ತಿಯನ್ನ ಉಪಯೋಗ ಮಾಡದೇ ಇದ್ರೆ ಸಾಕು. ಒಟ್ನಲ್ಲಿ ಮನುಷ್ಯರಾಗುವ ಪ್ರಯತ್ನದ ಹಾದಿಲಾದರೂ ನಾವೆಲ್ಲರೂ ಸಾಗೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಆ ಆ ಆ ಆ ಆ ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದೇನೋ, ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದು ಏನೋ, ಧರಣಿಗನುದಿನದ ರಕ್ತಾಭಿಷೇಚನೆಯೇ, ಧರಣಿಗೆ ಅನುದಿನದ ರಕ್ತ ಅಭಿಷೇಚನೆಯೇ, ಕರವಾಲವನು ಪುಷ್ಪಸರವೆಂದು ಸೆಳೆದಾಡೆ ಸೆಳೆದಾಡೆ, ಕರವಾಲವನು ಪುಷ್ಪ ಸರವೆಂದು ಸೆಳೆದಾಡೆ ಸೆಳೆದಾಡೆ. ಪರಿಮಳವ ಸೂಸುವುದೇ ಮಂಕುತಿಮ್ಮ, ಪರಿಮಳವ ಸೂಸುವುದೇ ಮಂಕುತಿಮ್ಮ, ಪರಿಮಳವ ಸೂಸುವುದೇ ಮಂಕುತಿಮ್ಮ, ಪರಿಮಳವ ಸೂಸುವುದೇ ಮಂಕುತಿಮ್ಮ, ಪರಿಮಳವ ಸೂಸುವುದೇ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.